Sir ಜೊತೆಗೆ ಒಡನಾಟ ನಿಮ್ದು ಅವ್ರದ್ದು ಹೇಗೆ, ಎಲ್ಲಿಂದ ಶುರು ಆಯ್ತು ಮತ್ತೆ ಯಾವಾಗ ನೀವು ಪರಿಚಿತರು ನಿಮ್ಮಿಬ್ರು ಅನ್ನೋ?
ಅವರು ಪರಿಚಿತ ಆಗಿದ್ದು 81ರಲ್ಲಿ.
ಹಾಂ ಸರ್.
ನಾನು HaaluJenu ಅಂತ ಹೇಳ್ಬಿಟ್ಟು ಅಣ್ಣವ್ರ ಪಿಕ್ಚರು ಅಸಿಸ್ಟೆಂಟ್ director, ಇವರು sahasasimha ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಸಹ ನಿರ್ದೇಶಕರಾಗಿ ಇವರು ಕೆಲಸ ಮಾಡ್ತಾಯಿದ್ರು.
ಹ್ಞೂ. ಹಾಂ.
ಅದೇ ಫಸ್ಟ್ ಟೈಮ್ ನಾವು ಇಬ್ಬರು ಮೀಟ್ ಮಾಡಿದ್ದು.
ಓಕೆ.
ಪಕ್ಕ ಪಕ್ಕ ಕಂಠೀರವ ಸ್ಟುಡಿಯೋದಲ್ಲಿ ಶೂಟಿಂಗು, ಫಸ್ಟ್ ಫ್ಲೋರ್ನರ್ ಇವರು, ಸೆಕೆಂಡ್ ಫ್ಲೋರ್ನರ್ ನಾವು, ಒಬ್ರಿಗೊಬ್ರು ಮೀಟ್ ಮಾಡ್ತಾಯಿದ್ವಿ ಆವಾಗ.
ಹಾಂ ಸರ್. Umesh ಅವರು ಈಗಿಲ್ಲ, ಸೊ ಏನಾಗಿತ್ತು ನಿಮ್ಗೆ ಗೊತ್ತಿರೋ ಪ್ರಕಾರ ಅವ್ರನ್ನ ಲಾಸ್ಟ್ ಟೈಮ್ ಭೇಟಿ ಆಗಿದ್ದು ಅಥವಾ ಮಾತಾಡಿದ್ದು ಯಾವಾಗ ಅನ್ನೋ ಥರದ್ದು?
ಇಲ್ಲ, ಈ ಚೇಂಬರ್ನಲ್ಲಿ ಈಗ ಒಂದು ವರ್ಷದ ಹಿಂದೆ ಸಿಕ್ಕಿದ್ರು ಅವರು, ಚೇಂಬರ್ಗೆ ಬಂದಿದ್ದರು, ಅಲ್ಲಿ ಭೇಟಿ ಆದ್ವಿ, ಎಲ್ಲ ಕುಶಲೋಪಚಾರಗಳು ವಿಚಾರಿಸ್ದ್ವಿ, ಹಳೆಯದೆಲ್ಲ ಮೆಲ್ಕು ಹಾಕಿದ್ವಿ.
ಓಕೆ.
ಭಾಳ ಚಿಕ್ಕ ವಯಸ್ಸಿನಲ್ಲಿ ನಿರ್ದೇಶಕ ಆದ್ರಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇವರೇ ಫಸ್ಟ್, ಎಸ್ Umesh. ಚಿಕ್ಕ ವಯಸ್ಸಿನಲ್ಲಿ ನಮ್ಗೆ ಗೊತ್ತು. ನಾನು 1971ರಿಂದ ಮದ್ರಾಸಿನಲ್ಲಿ ಕ್ಲಾಪ್ ಬಾಯ್ ಆಗಿ ಬಂದವನು.
ಹಾಂ ಸರ್.
ದೇವರ ಗುಡಿ, ಬಯಸಿದ ಬಂದ ಭಾಗ್ಯ ಅದೆಲ್ಲ ಆದಮೇಲೆ ವಿಜಯವಾಣಿ, ಆಮೇಲೆ ಅಣ್ಣವ್ರ ಕಂಪ್ನಿಗೆ ಎಂಟ್ರಿ ಆದೆ.
ಹಾಂ ಸರ್.
ರವಿಚಂದ್ರ, ವಸಂತಗೀತಾ, ಹಾವಿನಡಿ ಈ ಥರ.
ಓಕೆ.
ಬಟ್ ಅವರು ನಾವು ಒಡನಾಡಿದ್ವಿ. ಆಮೇಲೆ ಇನ್ನೊಂದೇನೆಂದರೆ ಇವರು ಒಂದು ತಮಿಳ್ ಪಿಕ್ಚರ್ ಮಾಡಿದರು, AM banner, Meiyappa Chettiar ಅವರು ಕೊಟ್ಟರು.
ಹ್ಞೂ. ಹಾಂ ಸರ್.
ಅದು ಮೂಡಿಗೇತ ಜಾಡಿ ಅಂತ ಪಾಂಡ್ಯರಾಜನ್ ಹೀರೋ ಮಾಡಿ ಒಳ್ಳೆಯ ಹೆಸರು ಅವ್ರಿಗೆ.
ಹಾಂ ಸರ್.
ಭಾಳ ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆ ನಿರ್ದೇಶಕ, ಭಾಳ ಅನುಭವ, ತುಂಬಿದ ಮನೆ ಮಾಡಿದ್ದಾರೆ. ಸೊ ಹಾಗಾಗಿ ಎಡಿಟಿಂಗು ಕಲ್ತ್ಕೊಂಡಿದ್ರು ಅವರು, ಎಡಿಟಿಂಗ್ ಸೆನ್ಸ್ ಇತ್ತು, ಕ್ಯಾಮ್ರಾ ಯಾವ ಥರ ಲೆನ್ಸ್ ಇಡಬೇಕು ಅದರೆಲ್ಲ ಪ್ರತಿಯೊಂದು. ಆಮೇಲೆ ಸಾಹಿತ್ಯ ಬಗ್ಗೆಯೂ ಸ್ವಲ್ಪ ಒಲವಿತ್ತು ಅವರಿಗೆ, ಭಾಳ ಓದ್ತಾಯಿದ್ರು, ನಾವಲ್ಗಳು ಓದ್ತಾಯಿದ್ರು.
ಹಾಂ ಸರ್. ಹ್ಞೂ.
ಸೊ ಹಾಗಾಗಿ ಭಾಳ ಶ್ರಮಜೀವಿ, ಭಾಳ ಶ್ರಮಜೀವಿ.
ಹ್ಞೂ.
ಆಮೇಲೆ ನಿರ್ಮಾಪಕರಾದರು, ನಿರ್ದೇಶಕರು, ಎಲ್ಲ ರೀತಿಯಲ್ಲಿ ವಲಯದಲ್ಲಿ ಅವರು ಭಾಳ ಗೆದ್ದು ಬಂದಿದ್ದರು. ಭಾಳ ಉತ್ತಮ ನಿರ್ದೇಶಕರು.
ಮಾಲಾಶ್ರೀ ಅವ್ರಿಗೆ ಹೈಯೆಸ್ಟ್ ರೆಮ್ಯುನೇಷನ್ ಕೊಟ್ಟಿದ್ದು ಇವರೇ ಅನ್ನೋ ಥರದ್ದು ಮಾತುಗಳ.
ಇಲ್ಲ, ಅದು ನಿರ್ದೇಶಕರಿಗೆ ಯಾವತ್ತೂ ರೆಮ್ಯುನರೇಷನ್ ಮಾತಾಡಲ್ಲ. ಅದು ಯಾವ ಥರ ಪ್ರಚಾರ ಆಗಿದೆ ನನಗೆ ಗೊತ್ತಿಲ್ಲ. ಆ ಟೈಮ್ನಾಗೆ ಮಾಲಾಶ್ರೀ ಅವ್ರಿಗೆ ರೆಮ್ಯುನರೇಷನ್ ಇವ್ರು ಮಾತಾಡೋಕ್ಕೆ ಸಂಬಂಧ, ಇವ್ರು ಪ್ರೊಡ್ಯೂಸರ್ ಅಲ್ವಲ್ಲ, ರವಿರಾಜ ಅಂತ ಒಬ್ಬರು, ಅವರು ಅದನ್ನು ಮಾತಾಡಿ ದಾವಣಗೆರೆನ ದಾವಣಗೆರೆಯವ್ರು ಇರಬೇಕು ಅವರು ಹೀರೋ ಆಗಬೇಕು ಅಂತ.
ಅಲ್ಲ, ಮಾಲಾಶ್ರೀ ಅವರಿಗೆ. ಹೌದು. ಓಕೆ.
ಸೊ ಅವ್ರ ಜೊತೆಲಿ ಮಾಡಿದ್ರೆ ಅವ್ರಿಗೆ ಒಂದು ಮಾರ್ಕೆಟ್ ಬರ್ಬೋದು ಅಂತ ಅವ್ರಿಗೆ ಇಮೇಜ್ ಇರ್ಬೋದು. ಸೊ ಪೀಕ್ ಟೈಮ್ ಅವಾಗ ಮಾಲಾಶ್ರೀ ಅವರು ಬಿಡಿ ಚಿತ್ರರಂಗನ ಒಂದು ಹೀರೋ ಆಗೇ ಮೆರೆದ್ಬಿಟ್ರು ಅವರು ಅಂತ ಒಬ್ಬ ಒಳ್ಳೆಯ ನಟಿ.
ಹೌದು.
ಸೊ ಅದು ಹಾಗಿದ್ದಾಗ ಅವರು ಆ ಥರ ಮಾತು, ಇವರು director ಅಷ್ಟೇ ಆ ಪಿಕ್ಚರ್ಗೆ, ಇವರೇನು ಇದಲ್ಲ. ಸೊ ಹಾಗಾಗಿ ಭಾಳ ಉತ್ತಮ ನಿರ್ದೇಶಕರು. ಅವ್ರ ಬಗ್ಗೆ ನಾವು ಮಾತಾಡ್ಕಂದ್ರೆ ಶ್ರಮ, ಶ್ರದ್ಧೆ, ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಾಯಿದ್ರು, ರಾತ್ರಿ ಸಂಕಲನ ಮಾಡ್ಕೊತಿದ್ರು ಅವರೇ. ಆ ಥರ ಅದರಲ್ಲಿ ವರ್ಕ್ನಲ್ಲಿ ಮಾತ್ರ ಭಾಳ ಪ್ರಾಮಾಣಿಕವಾಗಿದ್ದರು.
ಏನಾದರೂ ಕಷ್ಟ ಇತ್ತಾ ಸರ್? ಏನಾದರೂ ಶೇರ್ ಮಾಡ್ತಿದ್ರಾ ಫ್ಯಾಮಿಲಿ ಕಡೆಯಿಂದ ಏನಾದರೂ ಸಮಸ್ಯೆ?
ಬಟ್ ನಮ್ಮ ಹತ್ರ ಯಾವತ್ತೂ ಹೇಳ್ಕೊಂಡಿಲ್ಲ ಅವರು. ಯಾವಾಗಲೂ ಸಿಕ್ಕಾಗ ನಗ್ತಾ ನಗ್ತಾ ಮಾತಾಡ್ತೀವಿ. ನಾವು ತುಂಬ ಆತ್ಮೀಯಾಗಿದ್ವಿ, ಅದು ಹೇಳಂಗಿಲ್ಲ, ಬಾಲ್ಯದಿಂದ ಪರಿಚಯ ನನಗೂ ಅವ್ರಿಗೂ.
ಓಕೆ.
ಸೊ ಹಾಗಾಗಿ ತುಂಬ ಪ್ರಾಮಾಣಿಕರು.
ಹ್ಞೂ.
ಯಾವ ವಿಷಯದಾಗ ಅಲ್ಲಿ ತನ್ನ ವರ್ಕ್ ಆಯಿತು ತಾನಾಯಿತು, ಇನ್ನೊಬ್ಬರ ಬಗ್ಗೆ ಯಾವುದು ಗಾಸಿಪಿ ಗೀಸಿಪಿ ಯಾವ ಥರ ಆ ಥರ ನಾ ಕೇಳಿಲ್ಲ.
ಓಕೆ.
ಶ್ರಮಜೀವಿ. ನಮಗೂ 81 ಈಗ 43 ವರ್ಷದಿಂದ ಸ್ನೇಹ. ಸೊ ಹಾಗಾಗಿ ಶ್ರಮ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈ ಕಲಾವಿದ್ರದ್ದು ಭಾಳ ಇದೆಯಲ್ಲ, ಯಾರೇ ಆಗಲಿ, ನಟ ಆಗಲಿ, ನಟಿ ಆಗಲಿ, ನಿರ್ದೇಶಕ ಆಗಲಿ, ನಿರ್ಮಾಪಕರಾಗಲಿ, ಅದು ಇದ್ದಿದೆ. ಅದಕ್ಕೆ ಯಾವಾಗಲೂ ಒಂದು ಮಾತು ಹೇಳೋರು ಹಿರಿಯರು, ಕಲೆಗೆ ಸಾವಿಲ್ಲ, ಕಲಾವಿದರಿಗೆ ಸುಖವಿಲ್ಲ, ದೇಹ ನಶ್ವರ ಕೀರ್ತಿ ಅಮರ ಅಂತ ಹೇಳೋರು. ಅದೇನೋ ಒಂದು ಶಾಪಗ್ರಸ್ತಲಿಂದ ಬಂದವರು ಏನೋ ನಾವು ಗೊತ್ತಿಲ್ಲ ಈ ಕಲೆಗೆ. ಸೊ ಹಾಗಾಗಿ ಎಲ್ಲರೂ ಅದನ್ನು ಅನುಭವಿಸ್ಬೇಕು. ಎಲ್ಲ ಕಷ್ಟ ಸುಖ ದುಃಖ ಎಲ್ಲ ಮಾಧ್ಯಮದಲ್ಲೇ ಇದೆ, ಇದರಲ್ಲಿಯೂ ಇದೆ. ಆದರೆ ನಾವು ಇನ್ನೊಬ್ಬರ ಬಗ್ಗೆ ಕೊರಗೆ ಹೇಳಬಾರ್ದು. ನಮ್ಮ ತಪ್ಪನ್ನು ನಾವು ತಿದ್ಕೊಂಬಳೋದು ಭಾಳ ಉತ್ತಮ ಅನ್ನಿಸ್ತದೆ ಅಷ್ಟೆ. ಇದರಲ್ಲಿ ತಪ್ಪು ಒಳ್ಳೆಯದು ಕೆಟ್ಟದು ಅಂತ ಯಾರಿಗೂ ಗೊತ್ತಿರಲ್ಲ. ಕಲೆ ಇದು, ಇದು ಒಂದು ಕಲೆ. ಸೊ ಹಾಗಾಗಿ ತುಂಬ.
ಸರಿ ಗುರುಗಳೇ, thank you.